ಕಾರಣಕ್ಕೆ ಮೂರು ಬೇಡಿಕೆ ಇಟ್ಟಿದ್ದೀವಿ. ಡಬ್ರಿಸ್ದು ಸಬ್ಜೆಕ್ಟ್ ಇಟ್ಟಿದ್ದೀವಿ, ಈ medium medium goods vehicle subject ಇಟ್ಟಿದ್ದೀವಿ. ಐದು ಬೇಡಿಕೆ ಈಡೇರೋ ತನಕ ಯಾವುದೇ ಕಾರಣಕ್ಕೆ ನಾವು ಗಾಡಿ, ನಮ್ಮ ಅಪ್ಪನ ಆಣೆ ಗಾಡಿ ವಾಪಸ್ ತೊಗೊಳಲ್ಲ. ಎಲ್ಲ ಗಾಡಿ ರೋಡಲ್ಲಿ ಹಾಕ್ತಾರೆ, ಅದಕ್ಕೆ ಸರ್ಕಾರನೇ ಹೊಣೆ.
ಸರ್, ಕೊನೆಯದಾಗಿ ಅಂದ್ರೆ ಈಗ ನಿಮ್ಮ ಲಾರಿ ಚಾಲಕರು ಏನಿದ್ದಾರೆ, ಲಾರಿ ಚಾಲಕರು ನಿಮಗೆ ಸಂಪೂರ್ಣ ಬೆಂಬಲ ಕೊಡ್ತಾರೆ. ಅವರು ಸಮಸ್ಯೆ ಏನ್ ಹೇಳ್ತಿದ್ದಾರೆ ಈ ಡೀಸೆಲ್ ಏರಿಕೆ?
ಡೀಸೆಲ್ ಬೆಲೆ ಏರಿಕೆ ಆದ್ರೆ ನಾವು ಹೆಂಗೋ ಓಡಿಸೋದು ಅಂತ ಕೇಳ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಅಂತಲ್ಲ, ಇಡೀ ಭಾರತ ದೇಶದಲ್ಲಿ ಕಳೆದ ಐವತ್ತು ವರ್ಷ ಆಗಿ ಒಂದು ಚಾಲಕರಿಗೆ ಒಂದು ರೂಪಾಯಿ ನೀವು ಕೊಟ್ಟಿಲ್ಲ ಇದ್ರ ತನಕ. ಈಗ ನೀವು ಮಾಡಿರ, ನಾವು ಸ್ವಂತ ಟ್ಯಾಕ್ಸ್ ದುಡ್ಡು ಕೊಟ್ಟಿದ್ದೀವಿ ಅಂದ್ರೆ ನಿಗಮ ಮಾಡಿದಿರ. ಯಾವ ಡ್ರೈವರ್ ನೀವೇನ್ ಮಾಡಿದಿರ? ಎಷ್ಟು ಜನ ನೇಣು ಹಾಕೊಂಡ್ರು, ಫೈನಾನ್ಸ್ ಇಂದ ಎಷ್ಟೋ ಜನ ನೇಣು ಹಾಕೊಂಡ್ರು, ನೀವು ಖಂಡಿಸಿದಿರಾ? ಇಲ್ಲ ಇದ್ರ ತನಕ. ಆದ್ರಿಂದ ನಿಮ್ಮ ಮೇಲೆ ಬಹಳ ಆಕ್ರೋಶವಾಗಿದ್ದೀವಿ. ಸುಮಾರು ಕರ್ನಾಟಕದಲ್ಲಿ ಇರತಕ್ಕಂಥ ಎಪ್ಪತ್ತು ಲಕ್ಷ ವೋಟರ್ಸು ರೆಡಿ ಇದ್ದಾರೆ ನಿಮಗೆ ಎಗನೆಸ್ಟ್ ಆಗ್ಲಿಕ್ಕೆ. ಸಿದ್ದರಾಮಯ್ಯವರೇ, ಕೂಡಲೇ ನಮ್ದು ಕರೆದು ಚರ್ಚೆ ಮಾಡಿ ಒಂದು ನಿರ್ಧಾರ ತಗೋಬೇಕು ಅಂತ ನಾನು ಕಳಕಳಿ ಮನವಿ ಮಾಡ್ಕೊಡ್ತೀನಿ.
ಸರ್ ಸರ್
ಹಂಗೇನ ನೀವು ಕರೆದು ಮತ್ತು ಮಾತುಕತೆ ನಡೆದ್ರೆ ನಾವು ಮಾತುಕತೆಗೆ ತಯಾರ್.
ಓಕೆ ಸರ್, ಒಂದು ವೇಳೆ ಈಗಾಗಲೇ ನೀವು ಹೇಳ್ತಿದ್ದೀರಾ ಆರು ಲಕ್ಷ ವಾಹನಗಳು ನಿಂತಲ್ಲೇ ನಿಂತ್ಕೊಳ್ತವೆ ಅಂತ ಹೇಳ್ತಿದ್ದೀರಾ. ಇದರಿಂದ ಏನು ಸರಕು ಸಾಗಾಟ ಕೂಡ ಕಂಪ್ಲೀಟ್ ಬಂದ್ ಆಗುತ್ತೆ, ನಿಂತ್ಕೊಳ್ಳುತ್ತೆ. ಇದರಿಂದ ಸರ್ಕಾರಕ್ಕೆ ಏನು ನಷ್ಟ ಆಗುತ್ತೆ, ಜೊತೆಗೆ ಜನರಿಗೆ ಏನ್ ಸಮಸ್ಯೆ ಆಗುತ್ತೆ ಸರ್?
ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ರೆವೆನ್ಯೂ ಲಾಸ್ ಆಗುತ್ತೆ ಈ ಸ್ಟ್ರೈಕಿನಿಂದ. ಯಾರು ಡೀಸೆಲ್ ಹಾಕೋದಿಲ್ಲ, ಅವತ್ತು ಡೀಸೆಲ್ ಹಾಕಿದ್ರೆ ಮುಗಿದೋಯ್ತು ಅಷ್ಟೇ. ಅದೇ ತರ ಸಾಮಾನ್ಯ ಜನಗಳು ಬಹಳ ಕಷ್ಟ ಪರಿಸ್ಥಿತಿ ಆಗುತ್ತೆ. ನಮ್ಮ ಜೊತೆ ನೀವೆಲ್ಲ ಬೇರ್ ಮಾಡಬೇಕಾಗುತ್ತೆ. ಸರ್ಕಾರದ ಸಬ್ಜೆಕ್ಟು ನಿಮಗೆಲ್ಲ ಹೇಳಿದ್ವಿ, ನೇತಿಗೆ ಎಲ್ಲ ಕಂಪ್ಲೀಟು ರೈತರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಡೀಸೆಲ್ಗೆ ಏರಿಸ್ ಮಾಡ್ತಾ ಇದ್ವಿ.
ಇನ್ನು ನಿಮ್ ಜೊತೆ ಇನ್ನು ಯಾರಾದ್ರೂ ಬೆಂಬಲ ಕೊಡ್ಬೋದಾ?
ನಮ್ದು ಟ್ರ್ಯಾಕ್ಟರ್ಗಳು, ರೈತರು ಸಂಘ, ರೈತರ ಸಂಘಗಳು ಬೇಕಾದಷ್ಟು ರೈತರ ಸಂಘ ನಮ್ಮ ಟ್ರ್ಯಾಕ್ಟರ್ಗೆ ಡೀಸೆಲ್ ಹೊರೆ ಜಾಸ್ತಿ ಆಯ್ತು ಅಂತ ಹೇಳ್ಬಿಟ್ಟು ಎಷ್ಟೋ ಸಲ ಅವರು ಹೇಳಿದ್ದಾರೆ.
ಇನ್ನು ನಿಮ್ ಜೊತೆ ಯಾರಾದ್ರೂ ಬೆಂಬಲ ಕೊಡ್
ಅದರಿಂದ ಎಲ್ಲ ಸಂಘ ಸಂಸ್ಥೆ ನಮ್ಮ ಜೊತೆಗಿದ್ದಾರೆ. ಆದ್ರಿಂದ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿಯಿಂದ strike hundred percent complete.
Okay, ನಿಮ್ಮ ಸ್ಟ್ರೈಕ್ಗೆ ಇನ್ನು ಯಾರೆಲ್ಲ ನಿಮ್ ಜೊತೆ ಕೈ ಜೋಡಿಸುವಂತಹ ಭರವಸೆ ಇದೆಯಾ ಅಂತ ನಿಮ್ ಜೊತೆಗೆ ಬಂದ್ಗೆ?
ಈಗ ಜಿಲ್ಲಾದಲ್ಲಿ ಇರ್ತಕ್ಕಂಥ ಡಿಸ್ಟಿಕ್ ತಾಲೂಕು ಅಸೋಸಿಯೇಷನ್ಸು, ಅದೇ ಥರ airport taxi association, diesel petrol associations, debris association, medium vehicle association, ಜಲ್ಲಿ ಮಲ್ಲಿಕಲ್ಲು ಟಿಪ್ಪರ್ ಅಸೋಸಿಯೇಷನು ಎಲ್ಲರೂ ನಮ್ಮ ಜೊತೆಗೆ ಒಟ್ಟಿದ್ದಾರೆ. ಆದ್ರಿಂದ ಹದಿನಾಲ್ಕನೇ ತಾರೀಕು ದಯವಿಟ್ಟು ನೀವು ನೋಡಿ ಏನಾಗುತ್ತಾ, ಆಮೇಲೆ ಸರ್ಕಾರದ ಹೊಣೆ. ಏನೇ law and order situation problem ಆದ್ರೂ ನಮ್ದು ಹೊಣೆ ಇಲ್ಲ.
ಓಕೆ, ಇದು ಅಂದ್ರೆ ಈಗಾಗಲೇ ಏನು ಬೆಲೆ ಏರಿಕೆ ಜೊತೆಗೆ ಡೀಸೆಲ್ ದರ ಏರಿಕೆ ಖಂಡಿಸಿ ಈಗಾಗಲೇ ಇದೇ ಹದಿನೈದರಂದು ನಾವು ಕಂಪ್ಲೀಟ್ ಲಾರಿ ಮುಷ್ಕರವನ್ನು ಮಾಡ್ತೀವಿ. ನಮ್ಮ ಜೊತೆಗೆ ಈಗಾಗಲೇ.